ವಿಶ್ವಮಾನ್ಯ ಶ್ರೀ ಬಸವೇಶ್ವರರ ವಚನ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನದೊಡೆಯ ನಿಲ್ಲ ಕೂಡಲ ಸಂಗಮ ದೇವ. ಅಂದರೆ ಈ ಶರೀರವೆಂದರೆ ಒಂದು ಮನೆ ಇದ್ದ ಹಾಗೆ. ಆದರೆ ಈ ಮನೆ ನಡೆಸಬೇಕಂತಂದರೆ ಒಬ್ಬ ಹಿರಿಯ ಒಡೆಯ ಯಜಮಾನ ಅಂತ ಬೇಕೇ ಬೇಕು. ಯಾವ ರೀತಿ ಗುರು ಇಲ್ಲದ ಮಠ, ಹಿರಿಯರಿಲ್ಲದ ಮನೆ ಅವು ನಾಶ ಹೊಂದುವವು. ಹೀಗೆ ಈ ಶರೀರದಲ್ಲಿಯೂ ಕೂಡ ಮನದ ಒಡೆಯ ಅಂದರೆ ಜೀವ. ಈ ಜೀವವೇ ಒಂದು ಮನದ ಒಡೆಯ. ಆ ಜೀವನೇ ಈ ಶರೀರದಲ್ಲಿ ಇದ್ದುಕೊಂಡು ಸಕಲ ಇಂದ್ರಿಯಗಳನ್ನು, ಕಾಮೇಂದ್ರಿಯಗಳನ್ನು ಆತ ತನ್ನಲ್ಲಿ ನಿಗ್ರಹಿಸುವನು. ಆದರೆ ಆತನೇ ಸಕಲ ಇಂದ್ರಿಯಗಳ ಬಂಧನಕ್ಕೆ ಈಡಾದರೆ ಮನೆಯೊಡೆಯ ಇಲ್ಲ, ಇದ್ದು ಇಲ್ಲದಂತೆ. ಕೆಲವೊಬ್ಬರು ಹಿರಿಯರು ಮನೆಯಲ್ಲಿ ಇರ್ತಾರ, ತಿಳಿದವರು ಇರ್ತಾರ, ಆದರೂ ಕೂಡ ಆತನಿಗಿಂತ ಸಣ್ಣವರು ತಮ್ಮದೇ ಆದ ಭರಾಟೆಯಲ್ಲಿ ಇರ್ತಾರೆ. ಹೀಗೆ ಯಾವ ರೀತಿ ಆ ಮನೆಯಲ್ಲಿ ಹಿರಿಯರಿಗೆ ಗೌರವ ಸನ್ಮಾನ ಸಿಗುವುದಿಲ್ಲವೋ ಹಾಗೆ ಈ ಶರೀರದಲ್ಲಿಯೂ ಕೂಡ ಜೀವ ಕಾಮೇಂದ್ರಿಯಗಳಿಗೆ ವಶನಾದರೆ ಇದ್ದು ಸತ್ತ ಹಾಗೆ. ಹಾಗೆ ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ? ಕೆಲವರು ಹಿರಿಯರು ಮನೆಗೆ ಬರ್ತಾರೆ, ಎಲ್ಲದಾರೋ ಒಡೆಯರು, ಎಲ್ಲರೋ ಯಜಮಾನ ಅಂತ ಕೇಳ್ತಾರೆ. ಏ ಏನು ಹೇಳ್ರಿ, ನಮಗೆ ಹೇಳ್ರಿ, ನಾವು ಹೇಳ್ತೀವಿ ಅಂತಂದು ಹುಡುಗರು ಅಂದರೂ ಸಹಿತ, ಇಲ್ಪ ಅವು ಜವಾಬ್ದಾರಿಲಿದ್ದಿರ್ತಾವು, ನಿಮ್ಮ ಹಿರಿಯರಿಗೆ ಇಲ್ಲ ನಿಮ್ಮ ಅಪ್ಪರಿಗೆ ಕರಿ ಅಂತಂದು ಅವರು ಯಾವ ರೀತಿ ಮಾತನಾಡ್ತಾರೆ ಹಾಗೆ ಮನೆಯೊಳಗೆ ಮನೆಯ ಒಡೆಯ ಇರಲೇಬೇಕು. ಅಂದರೆ ಆತ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತಿರುತ್ತಾನೆ. ಯಾವುದು ಹಿತವೋ ಯಾವುದು ಅಹಿತವೋ ಇವೆಲ್ಲದ ಕಡೆ ಆತನ ಲಕ್ಷ್ಯ ಇರುತ್ತದೆ. ಅಣ್ಣ ತಮ್ಮಂದಿರಾಗಲಿ ಸೊಸೆಯರಾಗಲಿ ಎಲ್ಲರ ಮೇಲೆ ಸಮಭಾವದಿಂದ ಆತ ಇರಬೇಕಾಗುತ್ತದೆ. ಹೀಗೆ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಹಾಗಾದರೆ ಆ ಒಡೆ ಇರಲಿಲ್ಲ ಅಂದ್ರೆ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಏನೋ ಎಲ್ಲ ಬಂಧನಕ್ಕೂ ಅವ ಈಡಾದನಂತಂದರೆ ತನ್ನೆಲ್ಲ ಶಕ್ತಿಗಳನ್ನು ಕಳೆದುಕೊಳ್ಳುವನಾಗ್ತಾನೆ. ಅಂದರೆ ತನ್ನ ಮಕ್ಕಳನ್ನು ಬಿಟ್ಟು ಇನ್ನೊಬ್ಬರ ಮೇಲೆ ದ್ವೇಷಿಸುವುದು, ಹಿಂಸಿಸುವುದು, ಈ ರೀತಿ ಮಾಡ್ತಾ ಇದ್ದರೆ ತನ್ನ ಮನಸ್ಸನ್ನು ಇಲ್ಲದ ಸಲ್ಲದ ವ್ಯವಹಾರಕ್ಕೆ ಆತ ಒಳಪಡಿಸಿದನೆಂದರೆ ಅಲ್ಲಿ ಪರಮಾತ್ಮನು ಇರುವುದಿಲ್ಲ. ಯಾವ ರೀತಿ ಮನೆ ಸ್ವಚ್ಛಂದವಾಗಿರುತ್ತದೋ ಅಲ್ಲಿ ಲಕ್ಷ್ಮಿ ಹೇಗೆ ನೆಲೆಸುವಳೋ ಹಾಗೆ ಮನವೂ ಕೂಡ ಅಲ್ಲಿ ಪರಿಶುದ್ಧವಾಗಿ ನೆಲೆಸುವುದು. ಹೀಗೆ ಆತನ ಒಡೆಯನೇ ಇಲ್ಲದ ಸಲ್ಲದ ಮಾತುಗಳನ್ನು ಆಡಿದರೆ ಅಲ್ಲಿ ಯಾವುದು ಪರಿಶುದ್ಧವಾದ ಮನಸ್ಸು ಗೋಚರಿಸುವುದಿಲ್ಲ. ಹೀಗೆ ಹೊಸ್ತಿಲಲ್ಲಿ ಹುಲ್ಲು ಹುಟ್ಟೆ. ಈ ಹೊಸ್ತಿಲ ಅಂತಂದರೆ ನಮ್ಮ ಮನಸ್ಸು. ನಾವು ದಿನವೂ ನಮ್ಮ ಮನೆಯ ಮುಂದೆ ಹೊಸ್ತಿಲಿರ್ತೈತಿ. ಎಷ್ಟೋ ಭಕ್ತಿ ಭಾವದಿಂದ ಹೆಣ್ಣು ಮಕ್ಕಳು ನೀರನ್ನು ಹಾಕಿ ರಂಗೋಲಿ ಹಾಕಿ ದಿನವೂ ಉದ್ದಿನ ಕಡ್ಡಿಯನ್ನು ಬೆಳಗುವರು ಹಾಗೂ ಕಾಯಿಯನ್ನು ಒಡೆಯುವರು. ಹಾಗೆ ನಾವು ಕೂಡ ನಮ್ಮ ಶರೀರದಲ್ಲಿರ್ತಕ್ಕಂತಹ ಆ ಜೀವ ಪರಮಾತ್ಮನೇ, ಆ ಜೀವ ಆತ್ಮನೇ ಆತ. ಜೀವ ಅನ್ನೋದು ಕಲ್ಪಿತ, ಕೇವಲ ಆತ್ಮನೇ. ಆತನನ್ನು ನಾವು ನಮ್ಮಲ್ಲಿ ಅಂತರಂಗದಲ್ಲಿ ಸ್ಥಾನವನ್ನು ಕೊಡಬೇಕಾದರೆ ಮನಸ್ಸು ಪರಿಶುದ್ಧವಾಗಿರಬೇಕು. ಹಾಗೆ ಮನೆಯೊಳಗೆ ರಜ ತುಂಬಿ ಇಲ್ಲದ ಸಲ್ಲದ ಯಾವುದೇ ಒಂದು ಸಾಮಾನುಗಳು, ಭೌತಿಕದ ವಸ್ತುಗಳನ್ನು ನಾವು ಆಸೆ ಪಟ್ಟರೆ ಅವು ಎಲ್ಲವೂ ತುಂಬಿ ಹೋದರೆ ಪರಮಾತ್ಮನ ಇರಾಕ ಜಾಗ ಬೇಕಲ್ಲ. ಹೀಗೆ ಮನೆಯೊಡನೆ ಇದ್ದಾನೋ ಇಲ್ಲವೋ ತನುವಿನಲ್ಲಿ ಹುಸಿ ತುಂಬಿ. ಈ ತನು ಎಂದಿಗೂ ಖಾಲಿನ ಅದ. ಮುಂಜಾನೆ ನಾಷ್ಟ ಮಾಡ್ತೀವಿ, ಮಧ್ಯಾಹ್ನ ಊಟ ಹಾಕ್ತೀವಿ, ಮತ್ತು ಸಂಜೆ ಮುಂದೆ ಊಟ ಹಾಕ್ತೀವಿ, ಮತ್ತು ಮುಂಜಾನೆ ಖಾಲಿನೇ ಇರ್ತೈತಿ. ಹೀಗೆ ಖಾಲಿ ಇರ್ತೈತಿ. ಎಲ್ಲವೂ ಖಾಲಿ ಇದ್ದರೂ ಸಹಿತ ನಾವು ಇಲ್ಲದ ಸಲ್ಲದ ವ್ಯಥೆಗಳನ್ನು, ಇಲ್ಲದ ಸಲ್ಲದ ವಿಚಾರಗಳನ್ನು ಹೀಗೆ ಹಾಕಿ ಹಾಕಿ ಎಲ್ಲವನ್ನು ನಾವು ತುಂಬಿಸ್ಕೊತಾ ಇದ್ದೀವಿ. ಇದರಿಂದ ಚಟಾದಿಗಳು ಉದ್ಭವವಾಕ್ಕವು. ಎಲ್ಲ ಚಟಕ್ಕೂ ಆಧೀನರಾಕ್ಕೀವಿ. ಅದರಿಂದ ಎಲ್ಲ ರೋಗ ರುಜಿನಗಳು ನಮಗೆ ಬರುವವು. ಹಾಗೆ ತನುವಿನಲ್ಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಎಲ್ಲ ವಿಷಯಕ್ಕೂ ನಾವು ಆಧೀನಾಗಿವಿ.
ಆ ವಿಷಯಗಳಿಗೆ ನಾವು ಆಧೀನ ಆಗಿವಿ. ವಿಷಯಗಳು ನಮ್ಮ ಆಧೀನದಲ್ಲಿರಬೇಕು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಹೀಗೆ ವ್ಯಾಮೋಹ ಮಾಡಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸತ್ವವನ್ನು ನಾವು ಕಳೆದುಕೊಳ್ಳುತ್ತಾ ಇದ್ದೇವೆ. ಆದ್ದರಿಂದ ಮನದೊಳಗೆ ಮನದೊಡೆಯ ನಿಲ್ಲ ಎಂದು ಈ ರೀತಿಯಾದಂಥ ಬಸವಣ್ಣ ದೇವರು ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.